ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಗೆ ಡಾಕ್ಟರ್ ವಿಜಯ್ ಕುಮಾರ್ ಕಮ್ಮಾರ್. ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಡಾಕ್ಟರ್ ವಿಜಯ್ ಕುಮಾರ್ ಕಮ್ಮಾರ್ ಅವರು ನಾಮಪತ್ರವನ್ನ ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿದ ನಂತರ sangram ನ್ಯೂಸ್ನೊಂದಿಗೆ ಮಾತನಾಡಿ, ವಚನ ಸಾಹಿತ್ಯ, ಸಾಂಸ್ಕೃತಿಕ ಮತ್ತು ತತ್ವಗಳ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಹಲವಾರು ಸಾಮಾಜಿಕ ಕೆಲಸಗಳಲ್ಲಿ ನಾನು ತೊಡಗಿಸಿಕೊಂಡಿದ್ದೇನೆ. ಅನೇಕ ಸಾಹಿತ್ಯ ರಚನೆಯಲ್ಲಿ ತೊಡಗಿಸಿಕೊಂಡ ನನ್ನನ್ನ ನನ್ನ ತಂದೆ ಕಾಲದಿಂದಲೂ ಸಂಘದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಎಂದರು. ಮಲ್ಲಮ್ಮ ಕಮ್ಮಾರ್ ಅವರು ಮಾತನಾಡಿ, ಸಂಘದ ಚುನಾವಣೆಯಲ್ಲಿ ನನ್ನ ಮಗನಾದ ಡಾಕ್ಟರ್ ವಿಜಯ್ ಕುಮಾರ್ ಕಮ್ಮಾರ್ ಅವರು ನಾಮಪತ್ರವನ್ನ ಸಲ್ಲಿಸಿದ್ರು. ಎಲ್ಲ ಮತದಾರ ಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನ ನೀಡಬೇಕು ಎಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ರಂಗಕರ್ಮಿ ಸಿದ್ದರಾಮ್ ಹಿಂಪರ್ಗಿರವರು ಉಪಸ್ಥಿತರಿದ್ದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀಗಂಗಡಂಗಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರಿವಾರ್ಷಿಕ ಚುನಾವಣೆಯಲ್ಲಿ ನಾನು ಸಾಮಾನ್ಯ ಸದಸ್ಯನಾಗಿ ಇವತ್ತು ನಾಮಪತ್ರ ಸಲ್ಲಿಸಿದ್ದೇನೆ. ಕಳೆದ 50 ವರ್ಷಗಳಿಂದ ನಾನು ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ನೋಡ್ತಾ ಬಂದಿದ್ದೇನೆ. ನಮ್ಮ ತಂದೆಯವರಾದ ಲಿಂಗೈಕ್ಯ ಶ್ರೀ ಈಶ್ವರ್ ಕಮ್ಮಾರವರು ಹಾಗೂ ನಮ್ಮ ತಾಯಿಯವರಾದ ಶ್ರೀಮತಿ ಮಲ್ಲಮ್ಮ ಕಮ್ಮಾರವರು ಈ ವಿದ್ಯಾವರ್ಧಕ ಸಂಘಕ್ಕೆ ಹಾಗೂ ವಿದ್ಯಾವರ್ಧಕ ಸಂಘದಿಂದ ಅತ್ಯಂತ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ. ಹಾಗೆಯೇ ವಿದ್ಯಾವರ್ಧಕ ಸಂಘವು ಕೂಡ ನಮ್ಮ ತಂದೆಯವರನ್ನು ಹಾಗೂ ನಮ್ಮ ತಾಯಿಯವರನ್ನು ಅಷ್ಟೇ ಗೌರವ ಆದರಗಳಿಂದ ಕಂಡಿದ್ದಾರೆ. ಅದಕ್ಕಾಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕಾಗಿ ನಾನು, ನಮ್ಮ ತಾಯಿಯವರು ಹಾಗೂ ನಮ್ಮ ಸೂಚಕರು ಕೂಡ ಕೃತಜ್ಞರಾಗಿದ್ದೇವೆ. ಆದರೆ ಕೆಲವೊಂದಷ್ಟು ಕಾರಣಾಂತರಗಳಿಂದ ಸರಿಸುಮಾರು 10 ವರ್ಷದಿಂದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಬೆಳವಣಿಗೆಯನ್ನು ನಾವು ನೋಡಿದಾಗ ದುರದೃಷ್ಟಕರವಾದಂಥ ಒಂದು ಪರಿಸ್ಥಿತಿ ವಿದ್ಯಾವರ್ಧಕ ಸಂಘ ಬಂದಿದೆ. ಈಗ ನೀವು ನೋಡ್ತಾ ಇರೋ ಈ ಕಟ್ಟಡ ಸರಿಸುಮಾರು 100 ವರ್ಷ ಹಿಂದಿನ ಕಟ್ಟಡ. ಈ ಕಟ್ಟಡಕ್ಕೆ ಸುಣ್ಣ ಬಣ್ಣ ಹೊಡೆಸೋದನ್ನು ಬಿಟ್ಬಿಟ್ಟು ಬೇರೆ ಯಾವುದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪನ್ನು ಮಾಡಿಲ್ಲ.
ಅದರಲ್ಲಿಯೂ ಕೂಡ ಕಳೆದ 3 ವರ್ಷದ ಅವಧಿಯಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಆಗಿಲ್ಲ. ಯಾವುದೇ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗೋದಾಗಲಿ ಅಥವಾ ವಿಶ್ವಾದ್ಯಂತ ನಮ್ಮ ಕನ್ನಡ ಸಾಹಿತ್ಯದ ಬೆಳವಣಿಗೆಯನ್ನಾಗಲಿ, ವಚನ ಸಾಹಿತ್ಯದ ಬೆಳವಣಿಗೆಯಾಗಲಿ ಒಂದು ಲವಲೇಶದ ಕಾರ್ಯವನ್ನು ಕೂಡ ಮಾಡಿಲ್ಲ. ಇವರು ಕೊಡ್ತಿರ್ತಕ್ಕಂಥ ಪಟ್ಟಿಯನ್ನು ನಾವು ನೋಡಿದ್ರೆ ಇದರಲ್ಲಿ ನಾವು ಆದೋನಿಗೆ ಹೋದ್ವಿ, ನಾವು ದತ್ತಿ ಕಾರ್ಯಕ್ರಮಗಳನ್ನು ಮಾಡಿದ್ವಿ, ಒಂದು 250 ಜನಕ್ಕೆ ಸನ್ಮಾನ ಮಾಡಿದ್ವಿ ಅನ್ನೋದನ್ನು ಬಿಟ್ಟರೆ ಸರ್ಕಾರದಿಂದ ಯಾವುದೇ ಹಣದ ಒಂದು ಒಳಹರಿವು ಇಲ್ಲ. ಒಟ್ಟಾರೆಯಾಗಿ ಒಂಥರ the development is derailed ಅಂತಲೇ ಅನ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ಈ 85 ವರ್ಷದ ಮುದುಕರಿಂದ ನಾವು ಅವ್ರನ್ನ ಕರ್ಕೊಂಬರೋಕ್ಕೇ 2 ಗಾಡಿ ಬೇಕಾಗುತ್ತೆ. ಅಂಥವ್ರನ್ನೆಲ್ಲ ಇಟ್ಕೊಂಡು ಇವರು ಈ ವಿದ್ಯಾವರ್ಧಕನ ಬೆಳೆಸ್ತೀನಿ ಅನ್ನೋದು ಒಂಥರ ಮೂರ್ಖತನ. ಆದಾಗ್ಯೂ ನೋಡಿ, ಅವ್ರಿಗೆ ಕುರ್ಚಿ ಆಸೆ ಎಷ್ಟಿದೆ ಅಂದರೆ 90 ವರ್ಷ ಸಮೀಪ ಬಂದರೂ ಕೂಡ ನಾನೇ ಅಧ್ಯಕ್ಷ ಆಗಬೇಕು, ನಾನೇ ಕಾರ್ಯದರ್ಶಿ ಆಗಬೇಕು, ನಾನೇ ಪ್ರಧಾನ ಕಾರ್ಯದರ್ಶಿ ಆಗಬೇಕು ಅಂದು ಹಪಾಪಿ ಇದೆಲ್ಲ ಪವರ್ ಸೆಕ್ಟರ್ನ ಹಿಡಿಬೇಕಂತ ಇದು ಈ ವಿದ್ಯಾವರ್ಧಕ ಸಂಘದ ಬೆಳವಣಿಗೆಯನ್ನು ಕುಂಠಿತಗಳನ್ನಾಗಿ ಮಾಡಿದೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬೇರೆದವ್ರು ಏನು ಹೇಳ್ತಾರೋ ಅದು ನನಗೆ ಬೇಕಿಲ್ಲ, ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ಒಂದು ಪ್ರಯತ್ನವನ್ನು ನಾನು ಸರಿಸುಮಾರು 52 ದೇಶಗಳು, ಅದು 100 ಹೆಸರಾಂತ ವಿಶ್ವವಿದ್ಯಾಲಯಗಳಲ್ಲಿ ವಚನ ಸಾಹಿತ್ಯದ ಕುರಿತು ಪಾಠ ಮಾಡಿದ್ದೇನೆ. ಸರಿಸುಮಾರು 35 ವರ್ಷಗಳ ಕಾಲ ನಮ್ಮ ತಂದೆಯವರೊಂದಿಗೆ ಸಾಹಿತ್ಯ ಕುರಿತು ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿದ್ದೇನೆ. ಹಾಗಾಗಿ ಈ ವಚನ ಸಾಹಿತ್ಯದ ಕುರಿತು ಕಳೆದ 10 ವರ್ಷದಲ್ಲಿ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಒಂದೇ ಒಂದು ಉಪನ್ಯಾಸ ಕೂಡ ಆಗಿಲ್ಲ. ವಚನ ಸಾಹಿತ್ಯವನ್ನು ಕುರಿತು ಯಾವುದೇ ಚರ್ಚೆ ಕೂಡ ಆಗಿಲ್ಲ. ಇಂಥ ಸಂದಿಗ್ಧ ಕಾಲಘಟ್ಟದಲ್ಲಿ ನಾವು ಕೂಡ ವಿದ್ಯಾವರ್ಧಕ ಸಂಘದ ಬೆಳವಣಿಗೆಗೆ ಅಥವಾ ವಚನ ಸಾಹಿತ್ಯದ ಬೆಳವಣಿಗೆಗೆ, ಸಮಗ್ರ ಸಾಹಿತ್ಯದ ಬೆಳವಣಿಗೆಗೆ ಏನಾದರೂ ಒಂದು ಕಿಂಚಿತ್ತು ಸಹ ಸೇವೆಯನ್ನು ಮಾಡಬೇಕನ್ನೋ ಉದ್ದೇಶದಿಂದ ನಾನಿಲ್ಲಿ ಸದಸ್ಯತ್ವ, ಮೊದಲನೇದಾಗಿ ಸದಸ್ಯತ್ವ ಸ್ಥಾನಕ್ಕೆ ಈ ಸರಿ ನಾಮಿನೇಷನನ್ನು ಹಾಕಿದ್ದೇನೆ.
ಕಾರ್ಯಕಾರಿ
ನಾವು ಚುನಾಯಿತರಾದರೆ, ಅಂದರೆ ನನಗೆ ನಮ್ಮ ತಂದೆ ಈಶ್ವರ್ ಕುಮಾರ್ ಅವರ ಹಾಗೂ ಪಾಟೀಲ್ ಪುಟ್ಟಪ್ಪನವರ ಆಶೀರ್ವಾದ ಇರೋದ್ರಿಂದ ನನಗೆ 100% ಖಾತ್ರಿ ಇದೆ, ಜನ ನನ್ನ ಮೇಲೆ ವಿಶ್ವಾಸ ಇಡ್ತಾರೆ ಅನ್ನೋದು. ನಾನು ಆರಿಸಿ ಬಂದರೆ ಮೊಟ್ಟ ಮೊದಲನೇದಾಗಿ ಮಾಡೋದು, ಕರ್ನಾಟಕ ಸರ್ಕಾರದಿಂದ ಏನಾದರೂ ಧನ ಸಹಾಯ ತಂದು ಒಂದು 5 ಎಕರೆ ಜಮೀನನ್ನು ತೆಗೆದುಕೊಂಡು ಮೊಟ್ಟ ಮೊದಲನೇದಾಗಿ ಒಂದು ಗ್ರಂಥಾಲಯವನ್ನು ಮಾಡಬೇಕು. ಅದು ಮೊಟ್ಟ ಮೊದಲನೇದು, ಅಂದರೆ ಸುಸಜ್ಜಿತ ಗ್ರಂಥಾಲಯ ಮಾಡೋದು, ಅದು ಒಂದು ಮೊಟ್ಟ ಮೊದಲನೇದು. ಎರಡನೇದಾಗಿ ಇಲ್ಲಿರ್ತಕ್ಕಂಥ ಸಭಾಭವನಗಳು 1947ರಲ್ಲಿ ಕಟ್ಟಿರ್ತಕ್ಕಂಥ ಸಭಾಭವನಗಳು. ಇಲ್ಲಿ ನೀವು ಮಾತನಾಡಬೇಕಾದ್ರೆ ಈಕೋ ಬರುತ್ತೆ, ಈ ಈಕೋ ಸಿಸ್ಟಮನ್ನು ಡೆವಲಪ್ ಮಾಡಬೇಕು. ಇದರಲ್ಲಿ ಹಲವಾರು ಮಲ್ಟಿಮೀಡಿಯಾ ಫೋಕಸ್ ಇದೆ. ಆ ಮಲ್ಟಿಮೀಡಿಯಾ ಫೋಕಸನ್ನು ಒಂದು ಸರಿ ನಾವು ಒಂದು ಕ್ಯಾಮ್ರಾನ ಫಿಟ್ ಮಾಡಿದ್ರೆ ದೇಶಾದ್ಯಂತ ನನಗೆ ಹೆಚ್ಚು ಕಡಿಮೆ ಸುಮಾರು 30 ದೇಶಗಳಲ್ಲಿ ಒಡನಾಟ ಇರೋದ್ರಿಂದ ಆ 30 ದೇಶಗಳಿಗೂ ಕೂಡ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಒಂದು ಬೆಳವಣಿಗೆ, ಒಂದು ಅಭಿವೃದ್ಧಿ ಕಾರ್ಯ ಮುಟ್ಟಬೇಕು. ಈ ನಿಟ್ಟಿನಲ್ಲಿ ಈ ಮಲ್ಟಿಮೀಡಿಯಾ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಒಂದು, ನಾನು ಸ್ವತಃ ಮೆಕ್ಯಾನಿಕಲ್ ಇಂಜಿನಿಯರ್ ಆಗೋದ್ರಿಂದ 52 ದೇಶಗಳನ್ನು ಸುತ್ತಿರೋದ್ರಿಂದ ಈ ಮಲ್ಟಿಮೀಡಿಯಾ ಹೇಗೆ ಕೆಲಸ ಮಾಡುತ್ತೆ ಅನ್ನೋತಕ್ಕಂಥ ಒಂದು ಆ ಟ್ರ್ಯಾಕ್ ರೆಕಾರ್ಡ್ ನನಗಿದೆ. ಇನ್ನು ಇದಕ್ಕಿಂತ ಹೆಚ್ಚಾಗಿ ಸಾಹಿತ್ಯ ಸೇವೆಯನ್ನು ಮಾಡಿದ್ದೇನೆ. ಸರಿಸುಮಾರು 800 ಲೇಖನಗಳು ಹಲವಾರು ವಿಶ್ವವಿದ್ಯಾಲಯಗಳಲ್ಲಿ ಪ್ರಕಟ ಆಗಿದ್ದಾವೆ. ನನ್ನ 4 ಪುಸ್ತಕಗಳು ಇಲ್ಲಿಯವರೆಗೆ ಪ್ರಕಟ ಆಗಿದ್ದಾವೆ. ಗದಗಿನ ತೋಂಟದಾರ್ಯ ಮಠದಲ್ಲಿ ಹಾಗೂ ಇಳಕಲ್ ಮಠದಲ್ಲಿ ನನ್ನ ಪುಸ್ತಕಗಳು ಪ್ರಕಟವಾಗಿದ್ದಾವೆ. ಎಲ್ಲ ಸದಸ್ಯರು ಕೂಡ ನನಗೆ ಆಶೀರ್ವಾದ ಮಾಡಬೇಕಂತ ಈ ಮೂಲಕ ಕಳಕಳಿಯಿಂದ ಮನವಿ ಮಾಡ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ನಮಸ್ಕಾರ ಎಲ್ಲರಿಗೂ. ಇಲ್ಲಿ ವಿದ್ಯಾವರ್ಧಕ ಸಂಘಕ್ಕೆ ನಮ್ಮ ಮನೆಯವರು ಈಶ್ವರ್ ಕಮ್ಮಾರ ಅವರು, ಅವ್ರ ಪತ್ನಿ ನಾನು. ಇಲ್ಲಿ ಅವರು 50 ವರ್ಷದಿಂದ ವಿದ್ಯಾವರ್ಧಕ ಸಂಘದಲ್ಲಿ ಎಲ್ಲ ಇದನ್ನ ಮಾಡಿದ್ದಾರೆ, ಸಾಹಿತ್ಯ ಸೂಚಿಸಿದರು, ಎಲ್ಲಾನು ಮಾಡಿದ್ದಾರೆ. ಆದ್ರೆ ನಾನು ಅವ್ರ ಜೋಡಿ ಬಂದಿದ್ದೇನೆ. ಬಂದು ವಿದ್ಯಾವರ್ಧಕ ಸಂಘದ ಮೇಲೆ ಹಾಡನ್ನು ಹಾಡಿದ್ದೇನೆ. ಇಲ್ಲೆಲ್ಲ ನಾನು ವಿದ್ಯಾವರ್ಧಕ ಸಂಘದವ್ರದ್ದು ಎಲ್ಲರದ್ದು ನನಗೆ ಪರಿಚಯ. ಅದಕ್ಕೆ ನಾನು ಈಗ ಅವರು ಹೋದ ನಂತರ ನನ್ನ ಮಗನಿಗೆ ಇಲ್ಲೇ ನಿಂದ್ರಿಸಿ, ನನ್ನ ಮನೆಯವರಿಗೆ ಆಕಾಶ ಕೊಡಲಿಲ್ಲ ನಿಂದ್ರಾಕ. ನನ್ನ ಮಗಾರ ನಿಂದಿರ್ಲಿ, ಅವ್ರ ಆಸೆನ ಪೂರೈಸ್ಬೇಕಂತೇಳಿ ನನ್ನ ಮಗನ ಇಲ್ಲೇ ನಾನು ನಿಂದ್ರಿಸಿದ್ದೇನೆ. ಈಗ ಅವ್ರಿಗೆ ಎಲ್ಲರಿಗೂ ಹೇಳ್ತೇನೆ, ನನ್ನ ಮಗನ ಆರಿಸಿ ತಗೊಂಡು ಬಂದು ಈ ವಿದ್ಯಾವರ್ಧಕ ಸಂಘಕ್ಕೆ ಅವ್ರನ್ನ ಇದನ್ನ ಮಾಡ್ರಿ ಅಂತ ನಾ ಎಲ್ಲರನ್ನ ಕೇಳ್ಕೊತೇನೆ. ಎಲ್ಲ ಮತ ಬಾಂಧವರಿಗೆಲ್ಲ ನಾನು ಹೇಳೋದೇನೆಂದ್ರೆ, ಕೈ ಮುಗಿದು ನನ್ನ ಮಗನಿಗೆ ಮತ ಕೊಟ್ಟು ಆರಿಸಿ ತರಬೇಕೆಂದು ವಿದ್ಯಾವರ್ಧಕ ಸಂಘಕ್ಕೆಲ್ಲ ನಾನು ಕೈ ಮುಗಿದು ಕೇಳ್ಕೊತೇನೆ.
ಮಲ್ಲಮ್ಮ ಈಶ್ವರ್.
ನನ್ನ ಹೆಸರು ಮಲ್ಲಮ್ಮ ಈಶ್ವರ್ ಕಮ್ಮಾರ್.